ನಮಸ್ಕಾರ ವೀಕ್ಷಕರೇ, ಬ್ಯಾಸ್ಗೆ ಬಿಸಿಲಿಗೆ ನಿಮ್ಮ ಗಿಡಗಳು ಈ ರೀತಿ ಒಣಗ ಕುಂತಿದ್ವು ಅಂತಂದ್ರೆ ಅದಕ್ಕೊಂದು ಒಳ್ಳೆಯ ಪರಿಹಾರನ ಇವತ್ತು ಈ ವಿಡಿಯೋದಾಗ ತಿಳಿಸ್ತೇನೆ ನೋಡ್ರಿ. ಒಂದಂದ್ರೆ ಕಲ್ಲಂಗಡಿ ಹಣ್ಣಿನ ಸಿಪ್ಪಿನಿಂದ ಲಿಕ್ವಿಡ್ ಫರ್ಟಿಲೈಸರ್ ಮಾಡೋದು. ನಾವು ಕಲ್ಲಂಗಡಿ ಹಣ್ಣು ತಿಂದಾದಮೇಲೆ ಸಿಪ್ಪಿನ ಒಗೆದು ಅದನ್ನು ಸಣ್ಣದಾಗಿ ಹೆಚ್ಕೊಂಡು ಚೆಂದಾಗಿ ಮಿಕ್ಸರ್ ಮಾಡಿಕೊಂಡು ಅದರಿಂದ ನೀರನ್ನು ತೆಗಿಬೇಕು. ಇಲ್ಲಿ ನೋಡಿರಿ, ಈ ರೀತಿ ಮಿಕ್ಸರ್ ಮಾಡಿದ ಮೇಲೆ ಅದನ್ನು ಸೋಸ್ಕೊಂಡು ತೊಗೊಳ್ರಿ. ಈ ಸಿಪ್ಪೆ ಒಳಗೆ ಪೊಟ್ಯಾಷಿಯಮ್ ಬಹಳ ಜಾಸ್ತಿ ಇರ್ತೈತಿ, ಹಂಗೆ ಜಿಂಕ್ ಇರ್ತೈತಿ, ವಿಟಮಿನ್ ಬಿ ಸಿಕ್ಸ್ ಇರ್ತೈತಿ, ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಕೂಡ ಇರುತ್ತೆ. ಇವು ನಮ್ಮ ಗಿಡಗಳಿಗೆ ಪೋಷಕಾಂಶಗಳನ್ನು ಒದಗಿಸಿ ನಮ್ಮ ದೇಹ, ನಮ್ಮ ಪ್ಲಾಂಟ್ಸ್ಗಳಿಗೆ ಒಳ್ಳೆಯ ಆರೋಗ್ಯವನ್ನು ನೀಡಿ ಬಿಸಿಲಿನ ತಾಪದಿಂದ ಸಂರಕ್ಷಣೆಗಳನ್ನು ನೀಡುತ್ತೆ. ಹಾಗಾಗಿ ಇದನ್ನು ಚೆಂದಾಗಿ ಒಂದು ಸರಿ ಬಿಟ್ಟು ಎರಡು ಸರಿ ಸೋಸ್ರಿ. ಯಾಕಂದ್ರೆ ಮ್ಯಾಲಿ ಪಲ್ಪ್ ಏನಾರ ಹಂಗೆ ಉಳೀತು ಅಂತಂದ್ರೆ ಅದು ಕೊಳತು ವಾಸನೆ ಬರ್ತೈತಿ. ಆಮೇಲೆ ಕ್ರಿಮಿಕೀಟಗಳು ಹಾಗೆ ಫಂಗಸ್ಸು ಆಮೇಲೆ ಇರ್ಬಿಗಳಿಗೆ ಅದು ಆಹ್ವಾನ ಆಗುತ್ತೆ. ಹಾಗಾಗಿ ನೀವು ಚೆಂದಾಗಿ ಒಂದು ಸರಿ ಬಿಟ್ಟು ಎರಡು ಸರಿ ಸೋಸ್ಕೊಂಡು ಅದಕ್ಕೆ ಒನ್ ಇಷ್ಟು ಒಂದು ನೀರು ಹಾಕಬೇಕು. ಲಿಕ್ವಿಡ್ ಫರ್ಟಿಲೈಸರ್ಗಳನ್ನು ಚೆಂದಾಗಿ ಡೈಲ್ಯೂಟ್ ಮಾಡಿ ಹಾಕೋದ್ರಿಂದ ಗಿಡಗಳಿಗೆ ಯಾವುದೇ ಹಾನಿ ಉಂಟಾಗಲ್ಲ. ಇವನ್ ಸೂಕ್ಷ್ಮವಾಗಿರುವಂಥ ಗಿಡಗಳು, ಸಣ್ಣ ಸಣ್ಣ ಗಿಡಗಳು, ಇನ್ನೂ ಬೇರೆ ಗಟ್ಟಿಯಾಗಿರೋ ಗಿಡಗಳು ಕೂಡ ಈ ಡೈಲ್ಯೂಟ್ ಮಾಡಿ ಹಾಕಿದ್ರೆ ಅದನ್ನು ಚೆಂದಾಗಿ ಹೀರ್ಕೊಂಡು ಸಮೃದ್ಧವಾಗಿ ಬೆಳಿತಾವೆ. ಬಿಸಿಲಿನ ತಾಪದಿಂದ ರಕ್ಷಣೆಯನ್ನು ಪಡಿಬಹುದು..